ಅಡ್ವರ್ಟೈಸ್ಮೆಂಟ್ಗಳು ಹಾಕ್ಕೋತೀರಿ, ಏನೇ ಹಾಕ್ಕೊಂಡ್ರು ಕೂಡ ಇವತ್ತು ಯಾವುದೇ ಬಸ್ ನಿಲ್ದಾಣಗಳು ಸುಸಜ್ಜಿತವಾಗಿಲ್ಲ. ಸಾಮಾನ್ಯವಾಗಿ ಅಲ್ಲಿ ಸಾರ್ವಜನಿಕರು ಹೋಗಿರುವಂತಹ ವ್ಯವಸ್ಥೆ ಇಲ್ಲ. ನೋಡ್ತಾ ಇದ್ದೀರಿ ರಾಜಾಜಿನಗರದ ಬಸ್ ನಿಲ್ದಾಣದ ಸ್ಥಿತಿ ಅಧೋಗತಿ. ಖಂಡಿತವಾಗಲೂ ಇವತ್ತು ನಾಳೆ ಅದು ಬಿದ್ದೋಗೋ ಸ್ಥಿತಿಯಲ್ಲಿದೆ. ಇತ್ತ ರಾಜಾಜಿನಗರದ ಬಸ್ ನಿಲ್ದಾಣದ ಪರಿಸ್ಥಿತಿ ಅಧೋಗತಿಯಾಗಿದೆ. ಇವತ್ತು ನಾಳೆ ಬಿದ್ದೋಗುತ್ತೆ ಅನ್ನುವಂತಹ ಸ್ಥಿತಿಯಲ್ಲಿ ಇವತ್ತು ರಾಜಾಜಿನಗರದ ಬಸ್ ನಿಲ್ದಾಣ. Congress, B J P, J D S ಯಾರು ಬರ್ತಾರೋ ಯಾರು ಬಿಡ್ತಾರೋ, ಬಿ ಬಿ ಎಂ ಪಿ ಐತೋ ಸತ್ತೋಗೇತೋ, ರಾಜಧಾನಿಯಲ್ಲಿ ಜನ ಇವತ್ತು ಬದುಕಬೇಕು ಬೇಡವೋ, ಒಂದು ಸುಂದರವಾದ ಸುಸಜ್ಜಿತವಾದಂತಹ ಒಂದು ಸಿಟಿ ನಿರ್ಮಾಣ ಮಾಡ್ತೀವಿ, ಬ್ರಾಂಡ್ ಬೆಂಗಳೂರು ಮಾಡ್ತೀವಿ. ನಿಮ್ಮ ಬ್ರಾಂಡ್ ಬೆಂಗಳೂರಿಗೆ ಈ ಬಸ್ ಸ್ಟ್ಯಾಂಡ್ಗಳೇ ಸಾಕು ನಿಮ್ಮ ಹಣೆ ಬರ ಏನಂತ ತೋರ್ಸೋದಕ್ಕೆ. ಇಡೀ ನಮ್ಮ ರಾಜ್ಯದ ರಾಜಕೀಯದ ವ್ಯವಸ್ಥೆ ಹೇಗಿದೆ ಅನ್ನೋದಕ್ಕೆ ಕೈಗನ್ನಡಿ ಅಂತಂದ್ರೆ ನಮ್ಮ ರಾಜಧಾನಿಯ ಬಸ್ ಸ್ಟ್ಯಾಂಡ್ಗಳು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ವೀಕ್ಷಕರೇ. ಸೊ ರಾಜಧಾನಿಯ ಬಸ್ ನಿಲ್ದಾಣಗಳ ಪೈಕಿ ರಾಜಾಜಿನಗರದ ಬಸ್ ನಿಲ್ದಾಣದ ವ್ಯವಸ್ಥೆ ಹೇಗಿದೆ ಅನ್ನೋದ್ರ ಕುರಿತಾಗಿ ನಮ್ಮ ಪ್ರತಿನಿಧಿ ವೆಂಕಟೇಶ್ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿ ಕಂಡು ಬಂದಿರುವಂತ ಚಿತ್ರಣವನ್ನ ನಿಮ್ಮ ಮುಂದೆ ಸವಿಸ್ತಾರವಾಗಿ ವಿಸ್ತರಿಸ್ತಾ ಹೋಗ್ತಾರೆ, ನೋಡ್ಕೊಂಡು ಬರೋಣ.
ಬಹುತೇಕ ಬಸ್ ನಿಲ್ದಾಣಗಳ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ ನಿರ್ವಹಣೆ ಇಲ್ಲದೆ ಸಾಕಷ್ಟು ಹದಗೆಟ್ಟಿರುವಂಥದ್ದು. ಸೊ ಈಗ ನಾನು ನಿಂತಿರುವಂತಹ ಒಂದು ಬಸ್ ನಿಲ್ದಾಣದ ಕೂಡ ಹಾಗೆ ಇರುವಂಥದ್ದು. ಇದು ನೋಡೋದಕ್ಕೆ ಬಹಳಷ್ಟು ಚಿಕ್ಕದಾದ್ರೂ ಕೂಡ ಇಲ್ಲಿ ಪ್ರತಿನಿತ್ಯ ಕೂಡ ಸಾವಿರಾರು ಜನ ವಿದ್ಯಾರ್ಥಿಗಳು ಸೇರಿದಂತೆ ಪ್ರಯಾಣಿಕರು ಕೂಡ ಬಂದು ಇಲ್ಲಿಂದ ಪ್ರಯಾಣವನ್ನ ಬಳಸುವಂತಹದ್ದು. ರಾಜಾಜಿನಗರದಲ್ಲಿರುವಂತಹ ಈ ಒಂದು ಬಸ್ ನಿಲ್ದಾಣದ ಪರಿಸ್ಥಿತಿಯನ್ನ ನೋಡಿದ್ರೆ ನಿಮಗೆ ಈ ಒಂದು ಬಸ್ ನಿಲ್ದಾಣದ ಚಿತ್ರಣ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂಥದ್ದು. ಸುಮಾರು ಐದರಿಂದ ಆರು ಶೀಟ್ಗಳ ವಿಸ್ತೀರ್ಣದ ಈ ಒಂದು ಬಸ್ ನಿಲ್ದಾಣ ಬಹುತೇಕ ಎಲ್ಲ ಶೀಟ್ಗಳು ಕೂಡ ಅರ್ಧಂಬರ್ಧ ಮುರಿದೋಗಿರುವಂಥದ್ದು. ಮಳೆ ಬಂದ ವೇಳೆಯಲ್ಲಿ ಕೂಡ ಸಾಕಷ್ಟು ನೀರು ಪ್ರಯಾಣಿಕರು ನಿಲ್ಲುವಂತಹವ್ರ ಮೇಲೆ ಕೂಡ ಸುರಿಯುತ್ತೆ. ಇನ್ನು ಬೇಸಿಗೆ ಸಂದರ್ಭದಲ್ಲಿ ಕೂಡ ಬಿಸಿಲಿನ ಒಂದು ತಾಪಮಾನ ಕೂಡ ತಡೆದುಕೊಳ್ಳೋಕೆ ಆಗೋದಿಲ್ಲ. ಸೊ ಸಾಕಷ್ಟು ಬಾರಿ ಈ ಸಮಸ್ಯೆ ಬಗ್ಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿಕೊಂಡ್ರು ಕೂಡ ಯಾವೊಬ್ಬ ಅಧಿಕಾರಿಗಳು ಕೂಡ ಬಂದು ಇವರ ಸಮಸ್ಯೆಯನ್ನ ಪರಿಹರಿಸಿಲ್ವಂತೆ. ಸೊ ಇಲ್ಲಿನ ಸಾರ್ವಜನಿಕರು ಸೇರಿದಂತೆ ವಿದ್ಯಾರ್ಥಿಗಳು ಕೂಡ ಈ ಬಗ್ಗೆ ಸಾಕಷ್ಟು ಆಕ್ರೋಶದ ಜೊತೆಗೆ ಮನವಿಯನ್ನು ಕೂಡ ಮಾಡ್ಕೊಳ್ತಾ ಇರುವಂತಹದ್ದು. RajNews ನಡೆಸ್ತಾ ಇರುವಂತಹ ಈ ಒಂದು ಅಭಿಯಾನಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವರದಿಯ ನಂತರ ಆದರೂ ಸಂಬಂಧಪಟ್ಟಂತ ಅಧಿಕಾರಿಗಳು ಬಂದು ಇದ್ದ ಗಮನ ಹರಿಸಬೇಕು. ಸೊ ಅದನ್ನ ಆದಷ್ಟು ಬೇಗ ಈ ಒಂದು ಬಸ್ ನಿಲ್ದಾಣದ ಒಂದು ನವೀಕರಣವನ್ನು ಮಾಡಬೇಕನ್ನೋದು ನಮ್ಮ ಒಂದು ಮನವಿ. ಕ್ಯಾಮರಾ ಪರ್ಸನ್ ಪ್ರಜ್ವಲ್ ಜೊತೆ ನಾನು ವೆಂಕಟೇಶ್, RajNews, ಬೆಂಗಳೂರು.